ಯಲ್ಲಮ್ಮ ಗುಡ್ಡದ ಒಂದು ಅಭಿವೃದ್ಧಿ ಸರ್.
ಅಭಿವೃದ್ಧಿ ಈ ಸಲ ಸಾಕಷ್ಟು ದುಡ್ಡು ಕೊಟ್ಟಿದ್ದಾರೆ. ಈ ಸಲ
ಮಳೆಗಾಲ ಬಂದ್ರೆ ದೇವಸ್ಥಾನ ಒಳಗಡೆ ನೀರು ಹೋಗ್ತಾ ಇದೆ ಸರ್.
ಮೋರ್ ದೆನ್ 120 crore ಈಗಾಗಲೇ ಸ್ಪೆಷಲ್ ಪ್ಯಾಕೇಜ್ ಮಾಡಿದ್ದಾರೆ. ಬಂದ ಮ್ಯಾಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ, ಮಾದರಿಯಾಗಿ ದೇವಸ್ಥಾನ ಡೆವಲಪ್ ಆಗುತ್ತೆ.
ಸರಿ ಸರಿ.
ಸರ್, ಈಗ ಈ ಸರ್ಕಾರವನ್ನ ಕಸಾಯಿಖಾನೆ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ ಅಂತೇಳಿ ಬಿಜೆಪಿ ಮಾಜಿ ಶಾಸಕ ಅನಿಲ್ ಬೆನಕೆ ಆರೋಪ ಮಾಡಿದ್ದಾರೆ ಸರ್.
ಹೇಳ್ತಾರೆ, ನಾ ಇದ್ದಾಗ ಹೊರಗೆ ಬರ್ದಿಲ್ಲ, ಇಲ್ಲಿ ಇನ್ನ ನೋಡೋದು ಬೆಳಗಾವ್ ಪಾಪ.
ಬಿಜೆಪಿ.
ರಾಜ್ಯ ಉಪಾಧ್ಯಕ್ಷರು ಸರ್ ಬಿಜೆಪಿ.
ನಾವು ಎಲ್ಲೂ ಬೆಳಗಾವ್ ನೋಡಲಿಲ್ಲ. ಮಾಡ್ಲಿಕ್ಕೆ ಅವಕಾಶ ಪೂರ್ತಿ ಇತ್ತು. ನಾವು ಮಾಡಿದ್ರು ಮತ್ತೆ ಈಗ ಅದನ್ನ ಕಸಾಯಿಖಾನೆ ಮಾಡಿದವ್ರು ಇಟ್ಟವ್ರು ಯಾರು, ಮಾಡಿದವ್ರು ಯಾರು? ಅದಕ್ಕೆ ಅವರು ಜನಕ್ಕೆ ಅಂತಾರಲ್ಲ, ಏನದ
ಅಲ್ಲ, ಪೆಟ್ರೋಲ್ ಪ್ರೈಸು ಜಾಸ್ತಿ ಆಯಿತು, ಡೀಸೆಲ್ ಪ್ರೈಸ್ ಜಾಸ್ತಿ ಆಯಿತು, ಆ ಕಾರಣಕ್ಕೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾರೆ.
ಗ್ಯಾರಂಟಿಗಳನ್ನ ಸರಿದೂಗಿಸುವ ಸಲುವಾಗಿ.
ಗ್ಯಾರಂಟಿ ಅಂದ್ರ.
Petrol diesel.
ಗ್ಯಾರಂಟಿಗೆ 60,000 ಕೋಟಿ ಬೇಕು. ಇದು ಬರೋದು ಒಂದು ಭಾಳ ಒಂದು 4-5 ಸಾವಿರ ಕೋಟಿ ಬರ್ತೈತಿ
ರಾಜ್ಯವನ್ನ ಹರಾಜಿಗಿಟ್ಟಿದ್ದಾರೆ ಅಂತೇಳಿ ಆರೋಪ ಮಾಡ್ತಾರೆ ಸರ್ ಅಭಯ್.
ನೋಡಿ. ಅದೆಲ್ಲ ಅವ್ರು ಹೇಳಿದ್ಕೆಲ್ಲ ಹೇಳಲಿಕ್ಕೆ ಆಗೋಲ್ಲ. ನೀವು ಸಿಲಿಂಡ್ರ್ ಆದಾಗ ಎಷ್ಟು ಸಲ ಏರಿಸ ಸಿಲಿಂಡ್ರ್ ಬೆಲೆ ಹೇಳಿ? ಸಿಲಿಂಡ್ರ್ ಆಯಿತು, ಬೇರೆ ಬೇರೆ ಎಲ್ಲ ಎಣ್ಣೆ ಆಯಿತು, ಫರ್ಟಿಲೈಸರ್ ಆಯಿತು. ಅದನ್ನ ಬಗ್ಗೆ ಏನು ಹೇಳಂಗಿಲ್ಲ. ಇದು 3 ರೂಪಾಯಿ ಅನ್ನತ್ಲೆ ಏನು ಒಮ್ಮೆ ಏನು ಆಕಾಶ ಬಿದ್ದಂಗೆ ಮಾಡ್ತಾರೆ. 400ರಿಂದ 1200ಕ್ಕೆ ಹೋದ್ರ ಸಿಲಿಂಡ್ರ್. ಮತ್ತು ಅವಾಗ ಯಾರು ರಾಜ್ಯದ ಬಗ್ಗೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಇನ್ನು ಅವ್ರ ಬಗ್ಗೆ ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ. ಇಟ್ಟಾಗೂ ನಮ್ಮದು ಬೇರೆ ಸ್ಟೇಟ್ಗೆ ಹೋಲಿಸಿದ್ರೆ ಕಡಿಮೆ ಇದೆ. ನೀವು ಬೇರೆ ಸ್ಟೇಟ್ದು ತೆಗಿರಲ್ಲ ಲೆಕ್ಕ, ನೀವು ನಮ್ಮದೇ ಹೇಳ್ತೀರಿ ನೀವೆಲ್ಲರೂ. ಮಹಾರಾಷ್ಟ್ರ, ತಮಿಳ್ನಾಡು ಅದನ್ನೆಲ್ಲ ಕ್ಯಾಬಿನೆಟಾಗ ಚರ್ಚೆ ಆಗಿ ಆಗಿದೆ ರೀ.
ಅವರೇ ಹೇಳ್ತಾರೆ ಸರ್, ಜಾಗತಿಕ ಮಟ್ಟದಲ್ಲಿ ತೈಲ ಬೆಲೆ ಹೆಚ್ಚಾಗಿರ್ತೈತಿ, ಹಿಂಗಾಗಿ ಹೆಚ್ಚು ಮಾಡಿರ್ತೀವಿ ಅದನ್ನ.
ಹಿಂದಕ್ಕೆ ಹೇಳಿದ್ರಲ್ಲ, ಹಿಂದೆ ಅದು 5 ರೂಪಾಯಿ ಬಸವರಾಜ ಬೊಮ್ಮಾಯಿ ಏಕಾಏಕಿ ಕೆಳಗಿಳಿಸ್ಯಾರ. ಅವರೊಂದು ಕರೆ ಕೊಟ್ಟರು ಅವರು, ನಿರ್ಮಲಾ ಸೀತಾರಾಮನ್, ನಿಮ್ಗೆ ಅಧಿಕಾರ ಇದೆ, ನೀವೇ ಕಡಿಮೆ ಮಾಡ್ಕೊಳ್ಳಿ ಅಂತ. ಎಲೆಕ್ಷನ್ ಬಂತು, 5 ರೂಪಾಯಿ ಕಡಿಮೆ ಮಾಡಿದ್ರು ಅವ್ರು, ಗೊತ್ತಿದೆ ನಿಮ್ಗೆ ಬಹುಶಃ. ಸೊ ಅದನ್ನು ಈಗ ಮತ್ತೆ ಏರಿಸಿದ್ವಿ ನಮ್ಮ ಆಡಳಿತ ಅನ್ಸಕ್ಕೆ ಅಷ್ಟೇ.
ಇಲ್ಲ, ಎರಡು.